ನಮಸ್ಕಾರ ಎಲ್ಲರಿಗೂ. ಇದ ಫ್ರಸ್ಟ್ರೇಷನ್ ವಿಡಿಯೋ ಮಾಡಕತ್ತ ನನ್ನ ಕಿರಿಕ್ ಕೀರ್ತಿ ಅವ್ರಿಗೂ ಕೇಳಕತ್ತೀನಿ ಕ್ವಶನ್. ನಾವು ಸಮೀರ್ಗಳು ನೀವು ಇಬ್ರು ಬಡ್ದಾಡ್ಕೊಂಡ್ ಸಾರಿ, ನಮಗೆ ಸಂಬಂಧ ಇಲ್ಲ. ಆದ್ರೆ ಒಂದ್ ಹೇಳ್ತೇನೆ, ನೀವು ಯಾರು ಕರೆಕ್ಟ್ ಅದ್ರಿ ಯಾರಿಲ್ಲ ಅಂತ ಕೋರ್ಟ್ ನಾ ಡಿಸೈಡ್ ಮಾಡಿ ಹೇಳ್ತದೆ. ಆದ್ರೆ ನೀವು ಯಾವತ್ತು ಸೈಂಟಿಫಿಕಲಿ ಮಾತಾಡ್ತಾರಲ್ಲ, ಆ ಸೈಂಟಿಫಿಕಲಿ ಸಪೋರ್ಟಿಂಗ್ ಎವಿಡೆನ್ಸ್ ತಂದು ತೋರಿಸ್ರಿ. ಸೈಂಟಿಫಿಕಲಿ ಮಾತಾಡ್ತಾನೆ, ಸಪೋರ್ಟಿಂಗ್ ಎವಿಡೆನ್ಸ್ ಇದ್ದಾಗನೇ ಯಾರಾದ್ರೂ ನಂಬ್ತಾರ. ಅದು ಬಿಟ್ಟು ನೀವು ಸಮೀರ್ ಬಂದ್ ಹೇಳ್ತಾನು ಏನ GPR machine use ಮಾಡ್ಬೇಕಿತ್ತಂತ. GPR machine archaeological ಸರ್ವೇಸ್ದಾಗ use ಮಾಡ್ತಾರೋ ಅಂಡ್ ಮೈನ್ ಡಿಟೆಕ್ಷನ್ಸ್ ಒಳಗೆ ಮೆಜಾರಿಟಿ ಇಂಡಿಯಾದಾಗ ಯೂಸ್ ಮಾಡೋದು ಅದನ್ನ. ಏನ್ ಅದು ಎಷ್ಟು ಎಕ್ಸ್ಪೆನ್ಸಿವ್ ಗೊತ್ತಿದೆ? ಕರ್ನಾಟಕ ಗೌರ್ಮೆಂಟ್ ಕಡೆ ಮೊದಲ ಕಂಡಕ್ಟರ್ ಡ್ರೈವರ್ ಕೊಡಕ್ ರೊಕ್ಕಿಲ್ಲ. ಅದು ಬಿಟ್ಟು ನೀ GPR machine ತಗೊಂಬ ಅಂತ ಇವ್ರಿಗೆ ಹೇಳಾಕತ್ತಿ. ಅದು ಹೋಗ್ಲಿ ಬಿಡ. ಏನ ಫೊರೆನ್ಸಿಕ್ಸ್ ಅನಾಲಿಸಿಸ್ಗೆ ರೊಕ್ಕ ಭಾಳ ಅಂದ್ರೆ ಭಾಳ ಖರ್ಚಾಕತಿ. ಅದಕ್ಕೆ ಗೌರ್ಮೆಂಟ್ ಕೊಡ್ತೈತಿ ಇಲ್ಲೋ ನನಗೆ ಗೊತ್ತಿಲ್ಲ. ಅದು ಬಿಟ್ಟು ಇವತ್ತು ಕಿರಿಕ್ ಕೀರ್ತಿ ಅವ್ರು ಈ ಇಂಟರ್ವ್ಯೂ ನೋಡಿದೆ ನಾನು. ಇವ್ರು ಹೇಳ್ತಾರು FSL ಅಧಿಕಾರಿ, FSL ಅಂತಂದ್ರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೋರೇಟರಿ ಆಫೀಸರ್ ಅಂತ ಹೇಳಿ. ಫೊರೆನ್ಸಿಕ್ ಸೈನ್ಸ್ ಲ್ಯಾಬೋರೇಟರಿ ಆಫೀಸರ್ 70ಕ್ಕಿಂತ ಜಾಸ್ತಿ ಪೋಸ್ಟ್ ಮಾರ್ಟಮ್ ಮಾಡ್ಯಾರಂತ. ಆ ಪೋಸ್ಟ್ ಮಾರ್ಟಮ್ ಹೆಂಗ್ ಮಾಡ್ಯಾರಂತ? ಅಲ್ಲಿ ಒಬ್ಬ FSL ಅಧಿಕಾರಿ ನಿಮ್ ಜೊತೆ ಡಿಸ್ಕಷನ್ ಕುಂತಿದ್ದಂತ, ಇವ್ರಿಗೆ ಹೇಳಿದಂತ 70 ಪೋಸ್ಟ್ ಮಾರ್ಟಮ್ ಮಾಡ್ಯಾರ. ಅಲ್ಲಿ FSL ಅಧಿಕಾರಿ ನೀವು ಪೋಸ್ಟ್ ಮಾರ್ಟಮ್ ಮಾಡಕ್ ಲಾಯಕ್ ಇರ್ತಾರೋ ಅಂತ ನಿನಗೆ ಕೇಳ್ತಾರ ಫಸ್ಟ್. ಅಲ್ಲ, ನಾ ತಪ್ಪು ಕೇಳ್ಕೊಳತ್ತಂತ ಹೇಳಕ್ ಹೋಗ್ಬೇಡ್ರಿ ನೀವು. FSL ಅಧಿಕಾರಿ ಪೋಸ್ಟ್ ಮಾರ್ಟಮ್ ಮಾಡಕ್ ಸಾಧ್ಯನೇ ಇಲ್ಲ. ಏನ್ ನಾವೊಬ್ಬ ಫೊರೆನ್ಸಿಕ್ ಸೈಂಟಿಸ್ಟ್, ನಾ ಹೇಳ್ತೇನೆ. FSL ಅಧಿಕಾರಿ ಅಂತಂದ್ರೆ ಏನ ಅನಾಲಿಸಿಸ್ ಅಷ್ಟೇ ಮಾಡ್ಬೇಕು ಅವ. ಪೋಸ್ಟ್ ಮಾರ್ಟಮ್ ಬಂದ್ಬಿಟ್ಟು ಫೊರೆನ್ಸಿಕ್ ಪೆಥಾಲಜಿಸ್ಟ್ ಅವ್ರು ಮಾಡ್ತಾರೆ. ಏನ್ ನೀವೆಲ್ಲ ಕಲಿತ್ ಬಂದವ್ರ ಜೊತೆ ಮುಂದೆ ಕುಂತು ಹೇಳಿದ ಮಂದಿ ಕೇಳೋರ್ಗೆಲ್ಲರೂ ತಲಿ ಇಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಏನ್ ಫೊರೆನ್ಸಿಕ್ ಪೆಥಾಲಜಿಸ್ಟ್ ಪೆಥಾಲಜಿಸ್ಟ್ ಬಂದ್ ಮಾಡ್ತಾರೆ. ಅದು ಫೊರೆನ್ಸಿಕ್ ಪೆಥಾಲಜಿಸ್ಟ್ ಯಾವಾಗ ಬರ್ತಾರೋ ಅಂತಂದ್ರೆ, if it is any criminal case, ಏನಾದ್ರು ತಲಿಗ್ ಪೆಟ್ಟು ಹತ್ತಿತ್ತು, ಏನ್ ಎಲ್ಲಾದ್ರೂ ಏನಾದ್ರು ಚಾಕು ಚುಚ್ಚಿದ್ರು, ಅಂತ ಟೈಮ್ ಒಳಗ ಫೊರೆನ್ಸಿಕ್ಸ್ ಲ್ಯಾಬೋರೇಟರಿಯಿಂದ ಒಬ್ಬವ ಬರ್ತಾನ. ವೂಂಡ್ ಅನಾಲಿಸಿಸ್ ಅಂತಾರ ಅದಕ್ಕೆ. ವೂಂಡ್ ಅನಾಲಿಸಿಸ್ ಅಂದ್ರೆ ಏನ? ಆ ಗಾಯ ನೋವು ಎಲ್ಲಾಗಿರ್ತೈತಲ್ಲ, ಆ ನೋವು ಅನಾಲಿಸಿಸ್ ಮಾಡಕ್. ಏನ್ ಹೆಂಗ್ ಪೆಟ್ಟು ಹತ್ತೈತಿ, ಯಾವ ಶೇಪ್ ಒಳಗ್ ಪೆಟ್ಟು ಹತ್ತೈತಿ, ಏನ್ ತಗೊಂಡ್ ಚುಚ್ಚಿರ್ಬೋದು, ಏನ್ ಕ್ರೈಮ್ ಸೀನ್ ರೀಕನ್ಸ್ಟ್ರಕ್ಷನ್ ಮಾಡಕ್ ಹೆಲ್ಪ್ ಮಾಡ್ತೈತಿ ಅದು. ಏನ್ ಅಂತದ್ ಮಾಡ್ತಾರ. ಅದ್ ಬಂದ್ಬಿಟ್ಟು FSL ನಾವ್ ಬಂದೆ 70 ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿನೇ, ಹೂತ್ ಹಾಕಿನೇ, ಆ ಅಲ್ಲ ಯಾವ ನಾಳೆ ರೋಡ್ದಾಗ ಹೋಗೋ ಬಂದು ಪೋಸ್ಟ್ ಮಾರ್ಟಮ್ ಮಾಡ್ತಾನ? FSL ನಾಗ ಕೆಮಿಸ್ಟ್ರಿ, ಫಿಸಿಕ್ಸ್, ಏನ ಪ್ಯೂರ್ ಫೊರೆನ್ಸಿಕ್ಸ್ ಮಾಡಿದವ್ರು ಎಲ್ಲಾರು ಇರ್ತಾರೆ. ಹಂಗಂತ ಹೇಳಿ ಅವ್ರಿಗೆಲ್ಲರೂ ಬಂದು ಪೋಸ್ಟ್ ಮಾರ್ಟಮ್ ಮಾಡ್ತಾರನ? ಜನಕ್ಕ ಒಂದ್ ಹೇಳ್ತೇನೆ ನೋಡ್ರಿ, ಅರ್ಥ ಮಾಡ್ಕೊಳ್ದ ಅರ್ಥ ಮಾಡ್ಕೊಳ್ರಿ. ಏನ್ ಇವ್ರಿಬ್ರು ಹೇಳೋದ ಬಾಯ್ ಬಿಟ್ರ ಬರೇ ಪ್ರಮೋಷನ್ ಸಂಬಂಧ, ಸ್ವಂತ ಪ್ರಮೋಷನ್ ಸಂಬಂಧ ಹಾಯ್ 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 ಅಂತ ಹೊಯ್ಕೊಳಕತ್ತಾರ. ಏನ್ ಅಲ್ಲಿ ಆಗುದು ಏನೈತಿ, ಹಕೀಕತ್ ಬ್ಯಾರೆನೇ ಇರ್ತೈತಿ. ಈಗ ಏನ್ ನೋಡ್ರಿ, ಎಲ್ಲಿ ಹೋದ್ಕೊಳ ಬುರುಡೆ ಸಿಗ್ತದೆ, ಉಂಡ್ ಆ ಸಿಕ್ಕರನು ಅದಕ್ಕೆ ಖರ್ಚು ಎಷ್ಟೈತಿ ಗೊತ್ತೇನ? ಒಂದು ಬೋನ್ ಸಿಕ್ತಂತಂದ್ರ ಆ ಬೋನ್ ಪ್ರೋಟೀನ್ ಎಕ್ಸ್ಟ್ರಾಕ್ಟ್ ಮಾಡಿ ಅದರಿಂದ DNA extraction ಮಾಡಬೇಕು. ಆ DNA match ಮಾಡಬೇಕು DNA database ಜೊತೆ. DNA database ಇಂಡಿಯಾದಾಗ ಇರಾಕ್ ಸಾಧ್ಯನೇ ಇಲ್ಲ. ಇತ್ತಂತಂದ್ರು ಮಿನಿಮಮ್ ಪೀಪಲ್ಗೆ ಅಷ್ಟೇ ಐತಿ. ಆ ಟೈಮ್ದಾಗಂತೂ DNA database ಇರಾಕಿಲ್ಲ. ಏನ್ ಅದೆಲ್ಲ ಮಾಡ್ಬೇಕಂದ್ರೆ ಭಾಳ ಖರ್ಚೈತಿ. ನಿಮ್ಗೆ ಅಷ್ಟ್ ತಲಿ ಇಲ್ಲ. ಏನ್ ಬಂದ್ ಬಂದ್ ಇಲ್ಲಿ ಒದರ್ಕೊಳಕ್ ಹೋಗ್ಬೇಡ್ರಿ, ನಮ್ಗೆ ಗೊತ್ತೈತಿ ಗೊತ್ತೈತಿ ಅಂತ ಹೇಳಿ ಎಲ್ಲಾರು. ಪ್ಲೀಸ್ ಜನ, ನೀವು ಯಾರಾದ್ರೂ ನೀವು ನಂಬ್ತೀರಿ, ಪ್ಲೀಸ್ ನಂಬಕ್ ಹೋಗ್ಬೇಡ್ರಿ.